ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ವಿಭೂತಿ ವಶೀಕರಣ ಪ್ರಯೋಗ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಪ್ರಯೋಗದಿಂದ ಹಲವಾರು ನಿಮಗೆ ಕಾರ್ಯಸಿದ್ಧಿಗಳನ್ನ ಮಾಡ್ಕೋಬೋದು. ಯಾರನ್ನ ನಾವು ಸಿದ್ಧಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅವ್ರನ್ನ ವಶ ಮಾಡಬೇಕು, ಅವ್ರನ್ನ ವಶೀಕರಣ ಮಾಡ್ಕೋಬೇಕು. ಮತ್ತು ನಾವು ಕಾರ್ಯ ವಶೀಕರಣ, ಜನ ವಶೀಕರಣ, ಮತ್ತು ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಸಕಲ ಕಾರ್ಯಗಳಲ್ಲೂ ವಶೀಕರಣ ಅಂದರೆ ಬರೀ ಹೆಂಡ್ತಿ ಗಂಡಸು ಹೆಂಗಸನ್ನೇ ವಶೀಕರಣ ಅಲ್ಲ, ನಾವು ಸಕಲ ಕಾರ್ಯಗಳನ್ನು ಕೂಡ ನಾವು ಇದನ್ನು ಒಂದು ಗುರಿ ಇಟ್ಟು ಸಾಧನೆ ಮಾಡ್ಕೊಳ್ಳೋವಂಥದ್ದು ಒಂದು ಇದು ಒಂದು ಯಂತ್ರ, ಈ ಬುತ್ತಿನಲ್ಲಿ ಮಾಡುವಂಥ ಒಂದು ಯಂತ್ರ, ಇದು ಮಂತ್ರ ಎರಡು ಇದೆ. ಇದರಲ್ಲಿ ನೀವು ಹಲವಾರು ರೀತಿಯಲ್ಲಿ ಕಾರ್ಯಸಿದ್ಧಿ ಮಾಡ್ಕೋಬೋದು. ಇಂತಹ ಕಾರ್ಯಗಳು ನೀವು ಸಿದ್ಧಿ ಮಾಡಿಕೊಂಡ್ರೆ ಹಲವಾರು ಜನಗಳ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಡ್ಬೋದು. ನೀವು ಒಂದು ವಿಭೂತಿ ಪ್ರಯೋಗದಲ್ಲಿ ನೀವು ಯಾವ್ರಿಗೆ ಬೇಕಾದ್ರೂ ಸಿದ್ಧಿ ಮಾಡಿಕೊಡ್ಬೋದು ಅಂಥ ಒಂದು ವಶೀಕರಣ ಇದು. ರಾಜ ವಶೀಕರಣ ಯಂತ್ರ ಇದು. ರಾಜ ವಶೀಕರಣ ಅಂದರೆ ಒಂದು ಆಫೀಸರ್ಗಾಗಿರ್ಬೋದು, ಜನ ಆಕರ್ಷಣೆಗಿರ್ಬೋದು, ಅಂಗಡಿ ಆಕರ್ಷಣೆಗಿರ್ಬೋದು, ದೊಡ್ಡ ಹೋಟ್ಲಲ್ಲಿ ಆ ಜನ ಆಕರ್ಷಣೆ ಇರ್ಬೋದು, ಆಫೀಸ್ಗಳಲ್ಲಿ ಮಾಡೋವಂಥದ್ದು. ನಿಮಗೆ ಆಫೀಸಲ್ಲಿ ಕಿರಿಕಿ ಯಾರೋ ಮಾಡ್ತಿದ್ದಾರೆ ಅಂದರೆ ಅವ್ರನ್ನ ಆಕರ್ಷಣೆ ಮಾಡ್ಕೊಳ್ಳೋದು, ಇಂಥದ್ದೆಲ್ಲಕ್ಕೆ ಅದಕ್ಕೂ ಬರುತ್ತೆ. ಎಲ್ಲ ಎಲ್ಲ ನಾವು ಬರೀ ಗಂಡು ಹೆಣ್ಣಿಗೆ ವಶೀಕರಣ ಅಂತ ತಿಳ್ಕೊಬೇಡಿ, ಪ್ರತಿಯೊಂದೂ ನಮ್ಗೆ ವಶೀಕರಣ ಆಗಬೇಕು. ಅಂಥ ವಶೀಕರಣ ಆಗೋದಕ್ಕೆ ಇದರಲ್ಲಿ ನಾವು ಏನೇನು ವಿದ್ಯೆಗಳಿದ್ದಾವೆ ಅಂತ ತಿಳ್ಕೊಬೇಕು ನೀವು. ಆ ವಿದ್ಯೆಗಳೆಲ್ಲ ನಿಮ್ಗೊಂದೊಂದಾಗಿ ನಾನು ತಿಳಿಸ್ಕೊಂಡು ಬರ್ತಾ ಇದ್ದೀನಿ. ಯಾವ್ಯಾವ ರೀತಿಯಾಗಿ ನೀವು ಇಂಥದ್ದೆಲ್ಲ ಕಂಡೇ ಇರೋದಿಲ್ಲ ಅಂಥ ವಿದ್ಯೆಗಳೆಲ್ಲ ನಾನು ಒಂದೊಂದಾಗಿ ನಾನು ತಿಳಿಸ್ತೀನಿ. ಇಂಥ ವಿದ್ಯೆಗಳಲ್ಲಿ ನೀವು ಕಲ್ತ್ಕೊಂಡ್ರೆ ಅಂದರೆ ನಿಮ್ಮಂಥ ವೈದಿಕರು ಯಾರೂ ಇರೋದಿಲ್ಲ. ಅಂತ ಒಂದು ಮಂತ್ರ, ಒಂದು ತಂತ್ರದಿಂದ ಹಲವಾರು ಕಾರ್ಯಗಳನ್ನ ಸಿದ್ಧಿ ಮಾಡ್ಬೋದು ಅಂಥ ಒಂದು ವಿದ್ಯೆಗಳು ಇವೆಲ್ಲ. ಇಂಥ ವಿದ್ಯೆಗಳನ್ನ ಇವು ನೀವು ಇದನ್ನು ತಿಳ್ಕೊಂಡು ಮಾಡೋದ್ರಿಂದ ನಿಮಗೆ ಸಕಲ ಜನಗಳು ವಶವಾಗ್ತಾರೆ, ಸಕಲ ಸ್ತ್ರೀ ಪುರುಷ ವಶೀಕರಣ ಆಗ್ತಾರೆ, ಸರ್ವ ಕಾರ್ಯಗಳು ವಶೀಕರಣ ಆಗುತ್ತೆ, ಸರ್ವ ಕಷ್ಟಗಳು ಪರಿಹಾರ ಆಗ್ತವೆ ನಿಮಗೆ. ಮತ್ತು ನೀವು ಎಲ್ಲ ಒಬ್ರಿಗೆ ನೀವು ಒಬ್ಬರ ಅಧಿಕಾರಿಗಳನ್ನ ಒಬ್ಬರು ಸೈನ್ ತಗೋಬೇಕು, ಅವರು ವಶೀಕರಣ ಆಗಬೇಕು, ಅವರಿಂದ ನಿಮಗೆ ಸಿದ್ಧಿ ಆಗಬೇಕು ಅನ್ನೋದೆಲ್ಲ ಪ್ರತಿಯೊಬ್ಬರಲ್ಲೂ ಒಂದೊಂದಿರುತ್ತೆ. ಯಾರಿಗೂ ಈ ಕಾರ್ಯ ಇಲ್ಲ ಅನ್ನಂಗಿಲ್ಲ ಪ್ರಿಯ ವೀಕ್ಷಕರೇ. ಅದರಿಂದ ನೀವೆಲ್ಲ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಕಲ ಸಿದ್ಧಿ ಆಗುತ್ತೆ. ಇದು ಇಂಥ ಸಿದ್ಧಿಗಳನ್ನ ನೀವು ಪಡೆದ್ರಿ ಅಂದರೆ ನೀವು ನಿಮ್ಮಂಥ ಮಾಂತ್ರಿಕರು ಯಾರೂ ಇರೋದು ಇರೋದಿಲ್ಲ. ಅದರಂತೆ ಇಂಥ ತಂತ್ರಗಳನ್ನ ಕಲೀರಿ. ಒಂದು ತಂತ್ರದಿಂದ ಹಲವಾರು ಕಾರ್ಯಗಳು ಮಾಡ್ಬೋದು ನೀವು. ಇದನ್ನು ಮಾಡಬೇಕಾಗಿರೋ ವಿಧಾನ ಹೇಳ್ತೀನಿ ನಿಮಗೆ. ಇದನ್ನು ನೀವು ಮಂತ್ರನ ನೂರೆಂಟು ಸಲ ಸಾವಿರದ ಎಂಟು ಸತಿ ಜಪ ಮಾಡಬೇಕು ಈ ಮಂತ್ರನ. ಅಂದರೆ ಒಂದೇ ಸತಿ ಕ್ಯಾ ಮಾಡಬೇಕಾ ಅಂತಲೂ ಕೇಳ್ತೀರಾ? ಅಲ್ಲ, ಒಂದು ದಿನಕ್ಕೆ ನೂರೆಂಟು ನೂರೆಂಟು ಮಾಡಿ, ಇಲ್ಲ ನಿಮ್ಗೆ ಒಂದೇ ಸತಿ ಆಗುತ್ತಾ ಮಾಡಿ, ಇಲ್ಲ ಮೂರು ದಿವ್ಸಕ್ಕಾಗುತ್ತಾ ಮಾಡಿ, ನಿಮ್ಮ ಸೆ ನಿಮ್ಮ ಶಕ್ತಿ ಅನುಸಾರ ನೀವು ಮಾಡ್ಬೋದು. ಈ ಯಂತ್ರನ ಒಂದು ಪಂಚಲೋಹದ ತಗಡಿನಲ್ಲಿ ಬರ್ಕೋಬೇಕು. ಬರೆದಾದ ನಂತರ ಅದನ್ನು ನೀವು ಈ ಬುತ್ತಿನಲ್ಲಿ ಕೂಡ ಇದೇ ಒಂದು ಈ ಬುತ್ತಿನಲ್ಲಿ ಒಂದು ತಟ್ಟೆನಲ್ಲಿ ಹಾಕ್ಕೋಬೇಕು. ತ ಈ ಬುತ್ತಿನ ಈ ಬುತ್ತಿನಲ್ಲಿ ತಟ್ಟೆನಲ್ಲಿ ಹಾಕ್ಬಿಟ್ಟು ಅದನ್ನು ನೀವು ಈ ಯಂತ್ರ ಬರಿಬೇಕು. ಈ ಈ ಬುತ್ತಿ ಮೇಲೆ ನೀವು ಯಂತ್ರನ ಬರಿಬೇಕು. ಯಂತ್ರನ ಬರೆದುಬಿಟ್ಟು ಅದನ್ನಲ್ಲಿ ಈ ಬುತ್ತಿನ ಬರೆದಾದ ನಂತರ ನೀವು ನಿಮ್ಮ ಶತ್ರು, ನೀವು ನೀವು ಯಾರನ್ನ ಹೆಸರನ್ನ ಬರೆದಿರ್ತೀರೋ, ನೀವು ಯಾರನ್ನ ವಶ ಮಾಡ್ಕೋಬೇಕು ಅಂತಿರ್ತೀರೋ, ಯಂತ್ರವನ್ನು ಈ ಬುತ್ತಿನಲ್ಲಿ ನೀವು ಇವ್ರ ಅವ್ರ ಹೆಸರನ್ನ ನೀವು ಬರ್ಕೋಬೇಕು. ಅಂದರೆ ಅವ್ರ ಹೆಸರನ್ನ ಈ ಬುತ್ತಿ ಮೇಲೆ ಈ ಯಂತ್ರದಲ್ಲಿ ಈ ಚಕ್ರದಲ್ಲಿ ನೀವು ಆ ಚಕ್ರದಲ್ಲಿ ನೀವು ಬರಿಬೇಕು. ಬರೆದಾದ ನಂತರ ಈ ಯಂತ್ರನ ನೀವು ಪೂಜಿಸಬೇಕು. ಈ ಯಂತ್ರ ಮತ್ತು ಮ ಈ ಬುತ್ತಿ ಎರಡು ಎರಡೂ ಕೂಡ ನೀವು ಯಂತ್ರ ಈ ಬುತ್ತಿನಲ್ಲೂ ಕೂಡ ನೀವು ಬರಿಬೇಕು. ಈ ಚಕ್ರನ ಬರೆದು ತಾಮ್ರದ ರೇಖಿನಲ್ಲೂ ಕೂಡ ಬರೆದು ಅದ್ರ ಮೇಲೆ ಇಡಬೇಕು. ಇಟ್ಬಿಟ್ಟು ನೀವು ಏನು ಮಾಡಬೇಕು, ನಿಮ್ಮ ಶತ್ರು ನಿಮ್ಮ ಬ ನೀವು ಯಾವ ಕಾರ್ಯವಾದರೂ ನೀವು ಮಾಡುವಂಥವ್ರು ನಿಮ್ಮ ಶತ್ರು ಇರ್ಬೋದು, ಬೇರೆ ನೀವು ಅವ್ರನ್ನ ಆಕರ್ಷಣೆ ಮಾಡ್ಬೋದು, ವಶೀಕರಣ ಮಾಡ್ಬೋದು. ಅಂಥವ್ರನ್ನೇ ಈ ಮ ಈ ತಗಡನ್ನ ನೀವು ಅಲ್ಲಿಡಬೇಕು, ಅವ್ರ ಹೆಸರನ್ನ ಬರಿಬೇಕು. ಮತ್ತು ಈ ಬುತ್ತಿಯನ್ನು ನೀವು ಸಹ ನೀವು ನೀವು ಈ ಬುತ್ತಿನೂ ಕೂಡ ನೀವು ಜಪಿಸ್ತಾ ಇರ್ಬೋದು. ಇದನ್ನು ನೀವೇನು ಮಾಡಬೇಕು, ಈ ಬುತ್ತಿನಲ್ಲಿ ಯಂತ್ರಗಳನ್ನ ಇಡಬೇಕು. ಇಟ್ಬಿಟ್ಟು ನೀವೇನು ಮಾಡಬೇಕು, ನಾಲ್ಕು ಮೂಲೆಗಳಿಗೂ ಆ ತಟ್ಟೆ ಒಳಗೆ ನಾಲ್ಕು ಮೂಲೆಗಳು ಕರ್ಪೂರ ಹಚ್ಚಬೇಕು. ಕರ್ಪೂರ ಹಚ್ಬಿಟ್ಟು ನೀವು ಮಂತ್ರ ಜಪಿಸ್ಬೇಕು. ಮಂತ್ರ ಜಪಿಸ್ಬೇಕು. ಮಂತ್ರ ಜಪಿಸುವಾಗ ನೀವು ಪೂಜೆಗೆ ಹಾಲು, ಹಣ್ಣುಗಳು, ಅವಲಕ್ಕಿ, ಕಡಲೆಪಪ್ಪು, ತೆಂಗಿನಕಾಯಿ, ಧೂಪ, ದೀಪ, ಬಿಳಿ ಹೂಗಳು ಇದನ್ನೆಲ್ಲ ಪೂಜೆ ಮಾಡಿ ಅರ್ಪಿಸ್ಬೇಕು ಆ ಯಂತ್ರಗಳಿಗೆ. ಪೂಜಿಸುತ್ತಾ ಎಂಟು ದಿಕ್ಕುಗಳಿಗೂ ನೀವು ಕೂಡ ಬಿಳಿ ಹೂಗಳಿಂದ ನೀವು ಅದನ್ನು ಲೆಕ್ಕ ಮಾಡ್ಕೋಬೇಕು. ಮಂತ್ರ ನೀವು ಎಷ್ಟು ಹೇಳ್ತೀರೋ ಅಷ್ಟು ಮಂತ್ರಗಳಿಗೆ ತಕ್ಕವಾಗಿ ನೂರೆಂಟು ಹೇಳಿದ್ರೆ ನೂರೆಂಟು ಬಿಳಿ ಹೂಗಳನ್ನ ನೀವು ಸಿದ್ಧಿ ಮಾಡಿಟ್ಕೋಬೇಕು. ನೂರೆಂಟು ಹೂಗಳನ್ನ ಲೆಕ್ಕಿಸುತ್ತಾ ನೀವು ಆ ಯಂತ್ರಗಳ ಮೇಲೆ ಹಾಕ್ತಾ ಇರಬೇಕು, ಜಪಿಸ್ತಾ ಇರಬೇಕು. ನಾಲ್ಕು ಮೂಲೆಗಳಿಗೂ ಕೂಡ ಕರ್ಪೂರ ನೀವೇನು ಮಾಡಬೇಕು, ಜಪಿಸಾದ ನಂತರ ನೀವು ಈ ಮಂತ್ರನ ಜಪಿಸ್ಕೊಂಡು ನೀವು ನೀವು ಈ ಮಂತ್ರನ ಜಪಿಸ್ಕೊಂಡು ಜಪಿಸ್ಕೊಂಡು ನೂರೆಂಟು ಸತಿ ಹೂವುಗಳನ್ನ ಹಾಕ್ತಾ ಇರಬೇಕು. ಅದಕ್ಕೆ ಮುಂಚಿತವಾಗಿ ನೀವೇನು ಮಾಡಬೇಕು, ಈ ಕರ್ಪೂರನ ನಾಲ್ಕು ಮೂಲೆಗಳಿಗೂ ಕರ್ಪೂರ ಹಚ್ಚಬೇಕು. ನಾಲ್ಕು ಮೂಲೆಗಳಿಗೂ ಕರ್ಪೂರ ಹಚ್ಬಿಟ್ಟಾದ ನಂತರ ನೀವು ಈ ಮಂತ್ರನ ಜಪಿಸ್ಕೊಂಡು ಹೂವು ಹಾಕ್ತಾ ಇರಬೇಕು. ಅಂದರೆ ಕೆಳಗೆ ಹಾಕಬೇಕು, ಅದ್ರ ಮೇಲೆ ಹಾಕಿದ್ರೆ ಕರ್ಪೂರ ಆರೋಗುತ್ತೆ. ಅದರಿಂದ ಕೆಳಗೆ ಜಪ ಮಾಡ್ಕೊಂಡು ಮಾಡಿಕೊಂಡು ತಟ್ಟೆಗೆ ತಾಕೋ ಹಂಗೆ ಹೂಗಳನ್ನ ಹಾಕ್ತಾ ಇರಬೇಕು. ಅದನ್ನು ಮತ್ತೆ ಹಾಕೋ ತನಕ ನೀವೇನು ಮಾಡಬೇಕು, ಕರ್ಪೂರ ಯಾವಾಗ ನಾಲ್ಕು ದಿಕ್ಕಿನಲ್ಲಿರೋ ಕರ್ಪೂಗಳು ಒಂದು ಗೂಡ್ತವೆ ನೋಡಿ, ಆವಾಗ ನಿಮ್ಮ ವಶೀಕರಣ ಸಿದ್ಧಿ ಆಯಿತು ಅಂತ. ನೀವು ವಶೀಕರಣ ಸಿದ್ಧಿ ಆಗಬೇಕು ಅಂದಾಗೆ ನೀವು ಕರ್ಪೂರಗಳು ಹಚ್ಚುತ್ತಾ ಇರ್ತೀರ, ನಾಲ್ಕು ಮೂಲೆಗಳಿರೋ ಕರ್ಪೂರ ಒಂದೇ ಥರ ಅದು ಸೇರ್ಕೋಬೇಕು. ನಾಲ್ಕು ದಿಕ್ಕಿನಲ್ಲಿರೋವನ್ನು ಕೂಡ ಒಂದೇ ದಿಕ್ಕಿಗೆ ಉರಿಯೋದು, ಒಂದು ಉರಿಗಳು ಅದೇ ಬೆಂಕಿಯಾಗಿ ಉರಿತಿರ್ತಾವಲ್ಲ, ಆ ಬೆಂಕಿಯಾಗಿ ಉರಿತಿರೋ ಕರ್ಪೂರ ಜ್ವಾಲೆ ಎಲ್ಲ ನಾಲ್ಕು ದಿಕ್ಕಿನಲ್ಲಿ ಇರೋದನ್ನು ಒಂದೇ ಕಡೆ ಸೇರಬೇಕು. ಆ ರೀತಿಯಾಗಿ ಸೇರಿದಾಗ ನಿಮಗೆ ಸಿದ್ಧಿ ಆಯಿತು ಅಂತ ನೀವು ಭಾವಿಸ್ಬೇಕು. ಈ ರೀತಿಯಾಗಿ ನಿಮಗೆ ವಶೀಕರಣ ಸಿದ್ಧಿ ಆಯಿತು ಅಂತ ನೀವು ತಿಳ್ಕೊಬೇಕು. ತಿಳಿದಾದ ನಂತರ ಅವು ಮತ್ತೆ ಅವು ಸೇರ್ ಮತ್ತೆ ಅವು ಅದು ಸೇರೋ ಗಂಟ ನೀವು ಮಂತ್ರ ಬಿಡಬಾರ್ದು. ಅದು ಸೇರಿದಾಗಲೇ ನಿಮ್ಗೆ ಈ ವಶೀಕರಣ ಸಿದ್ಧಿಯಾಗಿದೆ ಅಂತ. ಎರಡು ನಾಲ್ಕು ಮೂಲೆಗಳು ಕರ್ಪೂರ ಉರಿತಾ ಇರೋದು, ಆ ನಾಲ್ಕು ಮೂಲೆಗಳಲ್ಲಿ ಉರಿಯೋ ಕರ್ಪೂರ ಒಂದಾಗಿ ಸೇರ್ಕೋಬೇಕು. ಒಂದಾಗಿ ಸೇರಿದಾಗ ಈ ಮಂತ್ರ ಸಿದ್ಧಿ ಆಯಿತು ಅಂತ ನೀವು ತಿಳ್ಕೊಂಡು ನೀವು ಏನು ಮಾಡಬೇಕು, ಅದು ಒಂದಾಗೋವರೆಗೂ ಬಿಡಬಾರ್ದು. ಅದು ಒಂದಾಗಲಿಲ್ಲ ಅಂದರೆ ಇನ್ನೂ ನಿಮ್ಮ ಕೈ ಸಿದ್ಧಿ ಆಗಲಿಲ್ಲ ಅಂತ. ಆ ಮತ್ತೆ ಸಿದ್ಧಿ ಆಯಿತು ಅಂದಾಗ ನೀವು ಯಾರಿಗೆ ಬೇಕೋ ಆ ರೀತಿಯಾಗಿ ಈ ಈ ಬುತ್ತಿನಲ್ಲಿ ನೀವು ಯಂತ್ರ ಬರೆದ್ಬಿಟ್ಟು ಯಂತ್ರನ ನೀವು ಯಾರು ವಶ ಆಗಬೇಕೋ ಅವ್ರನ್ನ ಹೆಸರನ್ನ ಬರೆದ್ಬಿಟ್ಟು ಅದರಲ್ಲಿ ನೀವು ಧರಿಸ್ಕೋಬೇಕು. ಮತ್ತು ಅದೇ ಈ ಬುತ್ತಿನ ಮಂತ್ರಿಸ್ಬಿಟ್ಟು ನೀವು ಯಾರಿಗಾದರೂ ನೀವು ಕೊಡಬೇಕು ಅಂದರೆ ಅವ್ರಿಗೆ ಕೊಡ್ಬೋದು. ಯಾವ ಕೆಲ್ಸಕ್ಕೆ ಹೋದರೂ, ಯಾವ ಆಫೀಸರಲ್ಲಿ ಆಫೀಸ್ ಕೆಲಸ ಆಗಬೇಕು, ಮತ್ತು ಬ್ಯಾಂಕ್ನಲ್ಲಿ ಕೆಲಸ ಆಗಬೇಕು, ಮತ್ತು ಉದ್ಯೋಗದಲ್ಲಿ ಕಿರಿಕಿರಿ ಹೋಗಬೇಕು, ಮತ್ತು ಜನ ಆಕರ್ಷಣೆ ಆಗಬೇಕು, ಸ್ತ್ರೀ ಆಕರ್ಷಣೆ ಆಗಬೇಕು, ಪುರುಷ ವಶೀಕರಣ ಆಗಬೇಕು, ಇಂಥದ್ದೆಲ್ಲ ಇದ್ದರೆ ಈ ಬುತ್ತಿನ ಹಣೆಗಿಟ್ಕೊಂಡು ನೀವು ಆ ಈ ಬುತ್ತಿನ ಒಂದು ಚಿಟಿಕೆ ಅವರಿಗೆ ಕುಡಿಯೋದ್ರಲ್ಲಿ ಒಂಚೂರು ಕೊಟ್ರಿ ಅಂದರೆ ಅವರು ನಿಮ್ಮ ವಶದಲ್ಲಿರ್ತಾರೆ ಅಂತ ಒಂದು ಅದ್ಭುತವಾದಂಥ ಈ ಪ್ರಯೋಗ. ಈ ಬೂತಿ ಪ್ರಯೋಗ ಮಾಡಿಕೊಂಡು ಈ ಚಕ್ರನ ನೀವು ಬರೆದು ನೀವು ಇಟ್ಕೊಳ್ಳೋದ್ರಿಂದ ಎರಡು ಚಕ್ರದಲ್ಲೂ ಕೂಡ ನೀವು ಈ ರೀತಿ ಮಾಡ್ಕೋಬೇಕು. ಈ ಬುತ್ತಿ ಮೇಲೆ ನೀವು ಯಾರು ನಿಮ್ಮ ಶತ್ರು ಹೆಸರು ನೀವು ಬರೆದುಬಿಟ್ಟು ಕಟ್ಕೋಬೇಕು. ವಶ ಆಗಬೇಕು ಹಂಗಿರೋವ್ರನ್ನ ನೀವು ಹೆಸರನ್ನ ಬರೆದ್ಬಿಟ್ಟು ನೀವು ಅದ್ರ ಮೇಲೆ ಯಂತ್ರದಲ್ಲಿ ಬರೆದುಬಿಟ್ಟು ನೀವು ಜಪ ಮಾಡಬೇಕು. ಆ ಮಂತ್ರದಲ್ಲಿ ಅವ್ರ ಹೆಸರನ್ನ ನೀವು ಹೇಳ್ಕೋಬೇಕು. ಆ ರೀತಿಯಾಗಿ ಹೇಳ್ಕೊಂಡಾಗ ನಿಮಗೆ ಅವರು ವಶವಾಗ್ತಾರೆ, ಸಿದ್ಧಿ ಆಗುತ್ತೆ. ಇದೇ ಮಂತ್ರನ ಹಲವಾರು ಜನಗಳು ನಿಮ್ಮ ಹತ್ರ ಬಂದಾಗ ಮಂತ್ರಿಸಿ ಗಂಡಾಗಲಿ ಹೆಣ್ಣಾಗಲಿ ಕೊಡೋದ್ರಿಂದ ಅವರು ವಶವಾಗ್ತಾರೆ. ಇದರಿಂದ ಅದ್ಭುತ ಅದ್ಭುತವಾದಂಥ ಫಲ ಸಿದ್ಧಿ ಆಗುತ್ತೆ. ಹಲವಾರು ಕಾರ್ಯಗಳನ್ನ ನೀವು ಮಾಡ್ಕೋಬೋದು. ಇದು ಅಂಥ ಒಂದು ಅದ್ಭುತವಾದಂಥ ರಾಜ ವಶೀಕರಣ ಯಂತ್ರ. ಇದು ಎಲ್ಲ ಕಾರ್ಯಗಳಿಗೂ ಸಿದ್ಧಿ ಆಗುತ್ತೆ. ಇದನ್ನು ಪ್ರಜಾ ವಶೀಕರಣಕ್ಕೂ ಆಗುತ್ತೆ. ಅಂಥ ಒಂದು ಅದ್ಭುತವಾದಂಥ ಪವರ್ಫುಲ್ ಆದಂಥ ಯಂತ್ರ ಮಂತ್ರ ಎರಡು ಇದೆ. ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.